Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಅವರೆಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ ಹಾಗೂ ಅದ್ರ ಜೊತೆ ಮೃದುವಾದ ಚಪಾತಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಬನ್ನಿ. ಅವರೆಕಾಯಿ ಎಣ್ಗಾಯಿ ಹಾಗೂ ಚಪಾತಿ, ಮೃದುವಾದ ಚಪಾತಿ. ಇವಾಗ ಬಾಣಲೆನ ಇಟ್ಕೊಂಡಿದ್ದೀನಿ, ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಂಡು ಎರಡು ಗೆಡ್ಡೆ ಈರುಳ್ಳಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕಿದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ಎಚ್ಚಲಿದೆ ಬೆಳ್ಳುಳ್ಳಿ ಹಾಗೂ ಕರಿಬೇವಿನ ಸೊಪ್ಪು ಸ್ವಲ್ಪ, ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೆ ಕೈ ಆಡಿಸ್ಕೋಬೇಕು. ನೋಡಿ, ಇಷ್ಟ ಆದರೆ ಸಾಕು, ತುಂಬ ಕೆಂಪಗೆಲ್ಲ ಏನು ಆಗೋದು ಬೇಡ. ಈರುಳ್ಳಿ ಹಾಗೂ ಬೆಳ್ಳುಳ್ಳಿ ಎಲ್ಲ ಹಸಿವಾಸನೆ ಹೋಗೋ ತನಕ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಇವಾಗ ಇದನ್ನು ಸ್ಟವ್ನ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನಾನು ಮಿಕ್ಸಿ ಇಟ್ಕೊಂಡಿದ್ದೀನಿ, ಮಿಕ್ಸಿ ಜಾರನ್ನ. ಇದಕ್ಕೆ ಹುರ್ಕೊಂಡ್ವಲ್ವ ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಕರಿಬೇವು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾದಮೇಲೆ ಹಾಕಿರೋದು. ಒಂದು ಹೋಳಿನಷ್ಟು ಕಾಯಿ ತುರಿ, ಒಂದು ಸಣ್ಣ ಹೋಳಿನಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಸ್ವಲ್ಪ ನೋಡಿ ಅಷ್ಟು ಹಾಕ್ಕೊಂಡ್ರೆ ಸಾಕು.
ಹುರಿದಂತಹ
ಕಡಲೆ ಬೀಜ ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಒಂದು ಟೇಬಲ್ ಸ್ಪೂನಿನಷ್ಟು ಹಾಕ್ಕೊಂಡಿದ್ದೀನಿ. ಅರಿಶಿಣದ ಪುಡಿ ಸ್ವಲ್ಪ ಒಂದು ಅರ್ಧ ಸ್ಪೂನು. ಬೆಲ್ಲ ಸ್ವಲ್ಪ ಹಾಕಿದ್ದೀನಿ, ಸ್ಕಿಪ್ಪಾಗಿದೆ ಹಾಕ್ಕೊಳ್ಳುವಾಗ, ಸ್ವಲ್ಪ ಮಾತ್ರ ಹಾಕ್ಕೊಳ್ಳಿ, ಒಂದು ಅರ್ಧ ಇಂಚಿನಷ್ಟು ಹಾಕ್ಕೊಳ್ಳಿ ಸಾಕಾಗತ್ತೆ. ಖಾರದ ಪುಡಿ ಒಂದೂವರೆ ಸ್ಪೂನು, ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಖಾರದ ಪುಡಿನ ಹಾಕ್ಕೊಳ್ಳಿ. ಧನಿಯಾ ಪುಡಿ ಒಂದು ಸ್ಪೂನ್ಗಿನ ಸ್ವಲ್ಪ ಜಾಸ್ತಿ ತೊಗೊಂಡಿನಿ ಧನಿಯಾ ಪುಡಿ. ಇದಿಷ್ಟನ್ನು ಹಾಕ್ಕೊಂಡು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಒಂದು ಅರ್ಧ ಸ್ಪೂನಿನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬುವುದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗಿದನ್ನು ರುಬ್ಬಬೇಕು. ಇವಾಗ ನೋಡಿ, ನಾನು ಮಿಕ್ಸಿಗೆ ಹಾಕಿದ್ದೀನಿ ನುಣ್ಣಗೆ, ಇಷ್ಟು ನುಣ್ಣಗೆ ಇರಬೇಕಿದು. ಬೆಲ್ಲ ಇಷ್ಟ ಆದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಒಂದು ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಮೂರು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಿಡಿದ ನಂತರನೇ ಈರುಳ್ಳಿನ ಹಾಕಬೇಕು. ಯಾವಾಗಲೂ ಅಷ್ಟೇ, ಸಾಸಿವೆ ಸಿಡಿಯೋಕ್ಕಿಂತ ಮೊದಲು ಏನನ್ನು ಹಾಕಬೇಡಿ, ಸಿಡಿದ ಮೇಲೆ ಹಾಕಿ. ಈರುಳ್ಳಿ ಹಾಗೂ ಕರಿಬೇವು ಸ್ವಲ್ಪ ಹಾಕ್ಕೊಂಡು ಈರುಳ್ಳಿ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಇವಾಗ ಕೆಂಪಗಾಗಿದೆ. ಇವಾಗ ಇದಕ್ಕೆ ಒಂದೇ ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾವು ಹುಣಸೆಹಣ್ಣು ಕೂಡ ಹಾಕಿದ್ದೀನಿ ಅಲ್ವಾ ಖಾರ ರುಬ್ಬೋದಕ್ಕೆ, ಟೇಸ್ಟಿಗೆ ಅಂದ್ಬಿಟ್ಟು ಒಂದೇ ಒಂದು ಟೊಮೆಟೊ ಹಾಕಿ ಈ ರೀತಿ ಫ್ರೈ ಮಾಡ್ಕೋಬೇಕು ಮೆತ್ತಗಾಗೋವರೆಗೆ.
ಇವಾಗ ಇದು ಫ್ರೈ ಆಗಿದೆ. ಅವರೆಕಾಳು ಹಾಕ್ತಾಯಿದ್ದೀನಿ. ಮೇಯ್ನ್ ಇದರಲ್ಲಿ ಅವರೆಕಾಳು ಎಣ್ಗಾಯಿ ಅಲ್ವ ನಾವು ಮಾಡ್ತಾಯಿರೋದು, ಅವರೆಕಾಳು ಹಾಕ್ಕೊಳ್ತಾಯಿದ್ದೀನಿ. ಈ ಬಟ್ಲಲ್ಲಿ ಎರಡು ಬಟ್ಲಿನಷ್ಟು ಅವರೆಕಾಳು ಹಾಕ್ತಾಯಿದ್ದೀನಿ. ದೊಡ್ಡ ಬಟ್ಲಿದ್ದು ಸ್ವಲ್ಪ, ಆ ಬಟ್ಲಲ್ಲಿ ಎರಡು ಬಟ್ಲು ಹಾಕಿದ್ದೀನಿ. ಕ್ಲೀನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಈ ರೀತಿ ಎಣ್ಣೆ ಒಳಗೆ ಅವರೆಕಾಳು ಫ್ರೈ ಆಗಬೇಕು ಕ್ಲೀನಾಗಿ. ಅವರೆಕಾಳು ಹೆಚ್ಚು ಕಡಿಮೆ ಇದು ಒಂದು ಕೆ ಜಿ ಅವರೆಕಾಯ್ದಿದೆ ನೋಡಿ. ಎಲ್ಲ ಕ್ಲೀನಾಗಿ ಇವಾಗ ಫ್ರೈ ಆಗಿದೆ ಅವರೆಕಾಳೆಲ್ಲ ಎಣ್ಣೆ ಜೊತೆಗೆ. ಇವಾಗ ಇದಕ್ಕೆ ಖಾರ, ರುಬ್ಬಿದ ಖಾರನ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ರುಬ್ಬಿದ ಖಾರ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಅದ್ರ ಜೊತೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಬೇಕು ಖಾರದ ಜೊತೆ ಅವರೆಕಾಳನ್ನ. ಅರ್ಧ ಕೆ ಜಿ ಅವರೆಕಾಳು ಏನಾದ್ರು ತೊಗೊಂಡ್ರೆ ಖಾರಕ್ಕೆ ನೀವು ಎಲ್ಲ ಅರ್ಧ ಅರ್ಧ ಕಡಿಮೆ ಹಾಕ್ಕೊಳ್ಳಿ. ಇವಾಗೆಲ್ಲ ಕ್ಲೀನಾಗಿ ಫ್ರೈ ಆಯಿತು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀರು ನೋಡ್ಕೊಳ್ಳಿ ಗಟ್ಟಿ ಎಷ್ಟು ಬೇಕು ಅಂತ. ತೀರ ಗಟ್ಟಿನೂ ಬೇಡ, ತೆಳುನೂ ಬೇಡ, ಒಂದು ಹದಕ್ಕೆ ಇರಲಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಗಟ್ಟಿ ಆಯಿತು ಅದಕ್ಕೆ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು. ತೀರ ತೆಳುನೂ ಬೇಡ, ಗಟ್ಟಿನೂ ಬೇಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನ್ ಉಪ್ಪು ಹಿಡಿಯುತ್ತೆ ಇದು. ಉಪ್ಪು ನೋಡಿ ಹಾಕ್ಕೊಳ್ಳಿ. ನೋಡಿ, ಕರೆಕ್ಟಾಗಿದೆ ತೆಳು. ಕೊನೆಗೆ ಇದಕ್ಕೆ ಹುಚ್ಚೆಳ್ಳಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹುಚ್ಚೆಳ್ಳಿನ ಪುಡಿ ಗೊತ್ತಿರಬೇಕು ನಿಮಗೆ ಇದು ಎಲ್ರಿಗೂ. ಎರಡು ಸ್ಪೂನಿನಷ್ಟು ಹುಚ್ಚೆಳ್ಳಿನ ಪುಡಿ ಹಾಕಿದ್ದೀನಿ. ಇದಕ್ಕೆ ಗುರೆಳ್ಳು ಅಂತ ಕೂಡ ಕರೀತಾರೆ. ಎಲ್ಲ ಕ್ಲೀನಾಗಿ ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಇಷ್ಟು ತೆಳು ಇರಬೇಕು, ತುಂಬ ಗಟ್ಟಿ ಮಾಡ್ಕೋಬೇಡಿ. ಈ ಸ್ವಲ್ಪ ಕುದಿಯುವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಹಾಕಿ ಒಂದು ಎರಡು ವಿಸಲ್ ಕೂಗ್ಸಿದ್ರೆ ಸಾಕಾಗತ್ತೆ. ಎರಡು ವಿಸಲ್ ಆದರೆ ಅಲ್ಲಿ ತನಕ ಇವಾಗ ಚಪಾತಿ ಮಾಡ್ಕೊಳ್ಳೋಣ. ನೋಡಿ, ಚಪಾತಿ ಹಿಟ್ಟು ಮೊದಲೇ ಕಲಸಿಟ್ಕೊಂಡಿದ್ದೀನಿ. ಅಷ್ಟು ದಪ್ಪ ಉಂಡೆ ತೊಗೊಂಬಿಟ್ಟು ಹಿಟ್ಟಲ್ಲಿ ಅದ್ದಿ ಈ ರೀತಿ ಹರ್ಕೋಬೇಕು. ನೋಡಿ, ಇಷ್ಟು ಅರ್ಧ ಮೇಲೆ ಇದಕ್ಕೆ ಎಣ್ಣೆನ ಕ್ಲೀನಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಆನಂತರ ಇದ್ರ ಮೇಲೆ ಸ್ವಲ್ಪ ಹಿಟ್ಟನ್ನು ಈ ರೀತಿ ಉದುರಿಸ್ಕೋಬೇಕು. ಗೋಧಿ ಹಿಟ್ಟನ್ನೇ ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಫೋಲ್ಡ್ ಮಾಡಬೇಕು ಇವಾಗ. ಮತ್ತೆ ಈ ಭಾಗಕ್ಕೂ ಎಣ್ಣೆ ಈ ರೀತಿ ಸವರ್ಕೋಬೇಕು. ಕೈಯಲ್ಲಿ ಕೂಡ ಸವರ್ಕೋಬೋದು ಎಣ್ಣೆನ.
ಲೈಟಾಗಿ ಸವರ್ಕೊಂಡ್ರೆ ಸಾಕಾಗತ್ತೆ. ನಾನು ಇರೋ ಎಣ್ಣೆಲೇ ನೋಡಿ ಆ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಮತ್ತೆ ಹಿಟ್ಟನ್ನು ಉದುರಿಸ್ಕೊಂಬಿಟ್ಟು ಇನ್ನೊಂದು ಫೋಲ್ಡ್ ಮಾಡಿ ಕ್ಲೀನಾಗೆಲ್ಲ ಈ ರೀತಿ ಹಿಟ್ಟಲ್ಲಿ ಅದ್ದಬೇಕು. ಸೈಡೆಲ್ಲ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಈ ರೀತಿ ತೆಳುವಾಗಿ ಅರಿಬೇಕು. ಇವಾಗ ಮಾಮೂಲಿ ಚಪಾತಿ ಯಾವ ರೀತಿ ಅರಿತೀವೋ ಅದೇ ಥರ ನೋಡಿ ಈ ರೀತಿ ಹರ್ಕೊಂಡು ಹೋಗಬೇಕು. ಇಷ್ಟು ತೆಳುವಾಗಿ ಅರಿಬೇಕು. ಇಷ್ಟು ತೆಳುವಾಗಿ ಅರ್ದಿದ್ದೀನಿ ನೋಡಿ. ಅಷ್ಟು ತೆಳುವಾಗಿದ್ದಷ್ಟು ಚಪಾತಿ ಸ್ಮೂತಾಗಿ ಬರುತ್ತೆ. ಇವಾಗ ನೋಡಿ ಹಂಚಿನ ಮೇಲೆ ಹಾಕ್ಕೊಂಡಿದ್ದೀನಿ ಚಪಾತಿನ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ತುಂಬ ಜಾಸ್ತಿ ಉರಿ ಮಾಡ್ಕೋಬೇಡಿ. ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ಚಪಾತಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗಿ ಎಲ್ಲ ಕಡೆ ಈವನಾಗಿ ಬೇಯುತ್ತೆ. ಈಗ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ. ಬೇಕಿದ್ದರೆ ಲೈಟಾಗಿ ಸ್ವಲ್ಪ ಎಣ್ಣೆ ಹಚ್ಕೋಬೋದು. ಎಣ್ಣೆ ಬೇಡ ಅಂದರೆ ಹಚ್ಚೋದೇನು ಬೇಡ ಎಣ್ಣೆ. ನಾನು ಲೈಟಾಗಿ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಈ ರೀತಿ ತಿರುಗಿಸ್ತಾ ಇದ್ದರೆ ಚಪಾತಿ ಈವನ್ನಾಗಿ ಎಲ್ಲ ಕಡೆ ಬೇಯುತ್ತೆ ಚೆನ್ನಾಗಿ. ಕೈಯಲ್ಲಿ ಕಷ್ಟ ಆದರೆ ಮಗ್ಚೋದಿರುತ್ತಲ್ಲ, ಅದರಲ್ಲಿ ಕೂಡ ಈ ರೀತಿ ತಿರುವಿ ಹಾಕ್ಬೋದು. ಇವಾಗ ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕರೆಕ್ಟಾಗಿ ಬಂದಿದೆ ನೋಡಿ ಕೆಳಗಡೆ. ಇವಾಗ ಚಪಾತಿ ರೆಡಿ ಆಯಿತು. ಇದು ಸ್ವಲ್ಪ ಹೊತ್ತು ಈ ರೀತಿ ತಿರುಗಿಸಿದ್ರೆ ಸಾಕು. ಹಾಗಂತ ತುಂಬ ಹೊತ್ತು ತಿರುಗಿಸ್ತಾನೇ ಇರೋದು ಆ ರೀತಿ ಮಾಡಬೇಡಿ, ತುಂಬ ಒರಟಾಗಿಬಿಡುತ್ತೆ ಚಪಾತಿ. ಇಷ್ಟು ಬೇಯೋ ತನಕ ನೋಡಿ ಇಷ್ಟಾದರೆ ಸಾಕಾಗತ್ತೆ. ಇವಾಗ ರೆಡಿ ಆಯಿತು. ಇಷ್ಟಾದರೆ ಸಾಕು. ಇವಾಗ ಚಪಾತಿ ರೆಡಿ ಆಯಿತು. ಎಷ್ಟು ಸ್ಮೂತಾಗಿದೆ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ ಚಪಾತಿ. ಹ್ಞೂ ಇವಾಗ ಇನ್ನೊಂದು ಚಪಾತಿನ ಅದೇ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಅದೇ ರೀತಿ ಟರ್ನ್ ಮಾಡಿ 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 ಈ ರೀತಿ ಸ್ವಲ್ಪ ಬೆಂದ ನಂತರ ಸ್ವಲ್ಪ ಬೆಂದ ಕೂಡಲೇ ಹಾಕಿ ತಿರುವಿ ಹಾಕ್ಕೊಳ್ಳಿ. ಈ ರೀತಿ ಊದಬೇಕು ಚಪಾತಿ, ಊದುತ್ತೆ ಈ ರೀತಿ ಚಪಾತಿ ಈ ರೀತಿ ಊದತ್ತೆ ನೋಡಿ. ಲೈಟಾಗಿ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ತಿರುವಿ ಹಾಕ್ಕೊಳ್ತೀನಿ. ಸ್ವಲ್ಪ ಲೈಟಾಗಿ ಈ ರೀತಿ ತಿರುಗಿಸ್ತಾ ಇದ್ದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈವನ್ನಾಗಿ ಎಲ್ಲ ಕಡೆ ಈ ರೀತಿ ಬೇಯುತ್ತೆ ಆ ರೀತಿ ಮಾಡೋದ್ರಿಂದ. ಮತ್ತು ಎಣ್ಣೆ ಹಚ್ಕೊಂಡ್ರೆ ಮುಗೀತು, ಈ ಚಪಾತಿನೂ ಆಯಿತು. ಅದನ್ನು ತೆಗೆದಿಟ್ಕೊಂಡಿನಿ. ಚಪಾತಿ ಎಲ್ಲ ಆದಮೇಲೆ ಈ ರೀತಿ ಹಾಟ್ ಬಾಕ್ಸ್ಗೆ ಹಾಕಿಟ್ಕೊಳ್ತಿದ್ದೀನಿ ನೋಡಿ ಈ ರೀತಿ.
ಸ್ಮೂತಾಗಿ ಸಂಜೆ ತನಕ ನಿಮಗೆ ಸ್ಮೂತಾಗೇ ಇರುತ್ತೆ. ಈ ರೀತಿ ಎಲ್ಲ ಆದಮೇಲೆ ಹಾಕ್ಕೊಳ್ಳಿ. ಚಪಾತಿ ಎಲ್ಲ ಮಾಡಾಗುತ್ತಲ್ವ, ಅವಾಗೆ ಹಾಟ್ ಬಾಕ್ಸಿಗೆ ಹಾಕಿ ಈ ರೀತಿ ಇಟ್ಕೊಂಬಿಡಿ. ಸ್ಮೂತಾದ ಚಪಾತಿ ಇವಾಗ ರೆಡಿ ಆಯಿತು ನೋಡಿ. ಎಣ್ಣೆಗಾಯಿ ಕೂಡ ಕೂಗ್ಬಿಟ್ಟು ಅದು ವಿಸಿಲೆಲ್ಲ ತಣ್ಣಗಾದಮೇಲೆ ಮುಚ್ಚಳ ತೆಗೆದಿದ್ದೀನಿ. ಕರೆಕ್ಟಾಗಿದೆ ನೋಡಿ. ಇಷ್ಟು ಗಟ್ಟಿ ಇರಬೇಕು. ತುಂಬ ಗಟ್ಟಿಯಾಗಿದೆ ಅನಿಸಿದ್ರೆ ಇನ್ನೊಂದು ಕಪ್ಪು ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು. ಒಂದು ಸಲ ಕುದಿಸ್ಕೊಂಬಿಟ್ರೆ ಆಗತ್ತೆ. ಇವಾಗ ಸೂಪರಾಗಿರೋ ಎಣ್ಗಾಯಿ ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಎರಡು ಚಪಾತಿ ಸ್ಮೂತ್, ಎಷ್ಟೊತ್ತಾಗಿದೆ ನಾನು ಚಪಾತಿ ಮಾಡಿ, ಇದು ಎಷ್ಟು ಸ್ಮೂತ್ ಇದೆ ನೋಡಿ. ಚಪಾತಿ ಎರಡು ಹಾಕ್ಕೊಂಡಿದ್ದೀನಿ. ಎಣ್ಣೆಗಾಯಿ ಕೂಡ ಹಾಕ್ತಾಯಿದ್ದೀನಿ. ಅವರೆಕಾಳು ಎಣ್ಗಾಯಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸಾಕಾಗಲ್ಲ ಚಪಾತಿ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಇದು. ಎಣ್ಣೆ ಅವರೆಕಾಯಿ ಇದು ರೊಟ್ಟಿ ಕೂಡ ಚೆನ್ನಾಗಿರುತ್ತೆ ಹಾಗೂ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಚಪಾತಿ ಎಲ್ಲದಕ್ಕೂ ಈ ರೀತಿ ಚಪಾತಿ ಮಾಡ್ಕೊಂಡು ಈ ರೀತಿ ಅವರೆಕಾಳು ಪಲ್ಯ ಮಾಡಿಕೊಂಡು ಎಣ್ಗಾಯಿ ಅವರೆಕಾಯಿ ಪಲ್ಯ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೋ. ಚಪಾತಿ ನೋಡಿ ಎಷ್ಟೊತ್ತಾಗಿದೆ ಮಾಡಿ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಸ್ವಲ್ಪನಾದರೂ ಅದು ಗಟ್ಟಿಯಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಎಣ್ಣೆಗಾಯಿ ಅವರೆಕಾಯಿ ಹಾಗೂ ಚಪಾತಿ ರೆಸಿಪಿ, ಮೃದುವಾದ ಚಪಾತಿ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಕಮೆಂಟ್ಸ್ ಮೂಲಕ ಖಂಡಿತವಾಗಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.